ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ನೂ ಗಾಯ ಮಾಯ್ದಿಲ್ಲ. ಇತ್ತೀಚೆಗೆ ತಾನೇ ಒಬ್ಬ ಡಾಕ್ಟರ್ ಅತ್ಯಾಚಾರ ಆಗತ್ತೆ, ಹತ್ಯೆ ಆಗತ್ತೆ, ಮೆಡಿಕಲ್ ಟ್ರೈನಿ ಡಾಕ್ಟರ್. ಅದಾದ ಮೇಲೆ ತಿಂಗಳುಗಟ್ಟಲೆ ಹರತಾಳ ಆಗತ್ತೆ, ಪ್ರತಿಭಟನೆ ನಡೆಯುತ್ತೆ, ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸಂಚಲನೆ ಆಗತ್ತೆ. ಸ್ವತಃ ಮಮತಾ ಬೇಗಂ ವಿಶೇಷ ಅಧಿವೇಶನವನ್ನು ಕರೆದು ಅದಕ್ಕಾಗಿ ಒಂದು ಬಿಲ್ ಪಾಸ್ ಮಾಡ್ತಾರೆ. ಯಾರು ಅತ್ಯಾಚಾರಿ ಇದ್ದಾರೆ ಅವ್ರಿಗೆ ಕಠಿಣಾತಿ ಕಠಿಣ ಸಜೆ ಆಗಬೇಕು ಅಂತಾರೆ. ಅದಾದ ಮೇಲೆ ಮತ್ತೆ ಮಾತುಕತೆಗಳು ಶುರು ಆಗ್ತವೆ ಡಾಕ್ಟರ್ಗಳ ಮಧ್ಯೆ ಮತ್ತು ಸರ್ಕಾರದ ಮಧ್ಯೆ, ಮಮತಾ ಬೇಗಂ ಜೊತೆ. ಕೊನೆಗೆ ಸಂಧಾನ ಯಶಸ್ವಿ ಆಗತ್ತೆ. ಅವರವ್ರ ಕೆಲಸಕ್ಕೆ ಅವ್ರ ಡಾಕ್ಟರ್ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಒಂದು ಪಂಗಡ ಪ್ರತಿಭಟನೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರುತ್ತೆ ಜೂನಿಯರ್ ಡಾಕ್ಟರ್. ಈ ಮಧ್ಯೆ ಮತ್ತೊಂದು ಬಹಳ ದೊಡ್ಡದಾದಂಥ, ಅತ್ಯಂತ ಹೇಯವಾದಂಥ, ನೀಚವಾದಂಥ, ಬರ್ಬರವಾದಂಥ ಮತ್ತೊಂದು ಘಟನೆ ನಡೆದಿದೆ. ಕಲ್ಕತ್ತಾ ಹೈಕೋರ್ಟ್ನ ಆನರಬಲ್ JusticeTrishanarGhosh ಅವರು ಮೊನ್ನೆ ಶನಿವಾರ ದಿವಸ ಒಂದು ಆದೇಶವನ್ನು ಮಾಡಿದ್ದಾರೆ. ಏನಂತ? ಮೃತ ಶರೀರದ ಪೋಸ್ಟ್ ಮಾರ್ಟಮ್ ಮತ್ತೊಂದು ಸಲ ಆಗಬೇಕು. ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿರುವಂಥ ಸರ್ಕಾರಿ ವೈದ್ಯರು ಮಾಡೋ ಹಾಗಿಲ್ಲ. ಮರಣೋತ್ತರ ಪರೀಕ್ಷೆಯನ್ನು All India Institute of Medical ಸೈನ್ಸ್ನ ವೈದ್ಯರು ಮಾಡಿ ನನಗೆ ವರದಿಯನ್ನು ಸಲ್ಲಿಸಬೇಕು. ಯಾವ ಮೃತ ಶರೀರ, ಯಾವ ಪೋಸ್ಟ್ ಮಾರ್ಟಮು, ಯಾಕಾಗಿ ಮತ್ತೆ ಪೋಸ್ಟ್ ಮಾರ್ಟಮು, ಅದು ಇವತ್ತಿನ ಸಾರ. ಈಗ ನಾನು ಹೇಳ್ತಾ ಇರುವ ಘಟನೆಯ ತಿರುಳು ನಿಮಗೆ ಹೇಳಿದೆ. ಈಗಾಗಲೇ ಆರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ನಡೆದಂಥ ಘಟನೆ ತಮಗೆಲ್ಲ ಗೊತ್ತಿದೆ. ಅದರ ಕುರಿತಾಗಿ ನಾವು ಹಲವಾರು ಸಂಚಿಕೆಗಳನ್ನು ಮಾಡಿದ್ದೇವೆ, ನಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದೇವೆ. ಈಗ ನಡೆದದ್ದು ಅದಕ್ಕಿಂತ ಹೇಯವಾದಂಥ ಘಟನೆ. ಅಲ್ಲಿ ಡಾಕ್ಟರ್ ಇದ್ದರು, ಹಾಸ್ಪಿಟ್ಲ್ ಒಳಗಡೆ ಅತ್ಯಾಚಾರ ಮಾಡಲಾಯಿತು, ತದನಂತರ ಸಾಕ್ಷ್ಯ ನಾಶ ಮಾಡಲಾಯಿತು. ಇಲ್ಲಿ ಟ್ಯೂಷನ್ಗೆ ಹೋದಂಥ 7 ವರ್ಷದ ಹಸುಳೆ ಮಗು, 7 ವರ್ಷ, ಆಕೆಯ ಮೇಲೆ ಅತ್ಯಾಚಾರ ನಡೆಯುತ್ತೆ. ಆಕೆಯ ಕೈ ಕಾಲು ಮುರಿಯಲಾಗತ್ತೆ, ಮೈಯೆಲ್ಲ ಪರಚಲಾಗತ್ತೆ. ಇಷ್ಟೆಲ್ಲ ಆಗಿ 2 ದಿನಗಳಾದರೂ ಕೂಡ ಆಕೆಯ ಮರಣೋತ್ತರ ಪರೀಕ್ಷೆ ಆಗೋದಿಲ್ಲ. ತಂದೆ ತಾಯಿ ಕಾಣೆಯಾಗಿದ್ದಾಳೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಸ್ಟೇಷನ್ ಅವ್ರು ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಳ್ಳೋದಿಲ್ಲ, ನಮ್ಮ ಜ್ಯೂರಿಡಿಕ್ಷನ್ಗೆ ಬರೋದಿಲ್ಲ, ಬೇರೆ ಸ್ಟೇಷನ್ಗೆ ಹೋಗಬೇಕು ಅಂತ ಅಲ್ಲಿಂದ ಕಳಿಸ್ತಾರೆ. ಅಲ್ಲಿ ಅವರು ಹೇಳಿದರೆ ಮತ್ತೊಂದು ಕಡೆ ಕಳಿಸ್ತಾರೆ. ಕೊನೆಗೆ ಕಾಟಾಚಾರಕ್ಕೆ ಒಂದು ಮರಣೋತ್ತರ ಪರೀಕ್ಷೆ ಮಾಡಿ ಅದನ್ನ ಕೇಸು ದಫನ್ ಮಾಡುವ ಪ್ರಯತ್ನ ನಡೆಯುತ್ತೆ. ಮಗು ಕೇವಲ 7 ವರ್ಷ, ಟ್ಯೂಷನ್ಗೆ ಹೋದಂಥ ಮಗು, ಆಕೆ ಮೇಲೂ ಅತ್ಯಾಚಾರ ಮಾಡಿದಂಥ ಅತ್ಯಂತ ಬರ್ಬರವಾದಂಥ ಕೃತ್ಯ ಮಾಡಿದಂಥ ವ್ಯಕ್ತಿಯ ಹೆಸರು ಮೊಹಮ್ಮದ್ ಅಬ್ದುಲ್ ರವೂಫ್ ಅಂಥೇಳಿ.
ಮೊಹಮ್ಮದ್ ಅಬ್ದುಲ್ ರೌಫ್ ಬರೀ ಅತ್ಯಾಚಾರ ಮಾಡೋದಿಲ್ಲ, ಆಕೆ ಕೈಯನ್ನು ಮುರಿತಾನೆ, ಕಾಲನ್ನು ಮುರಿತಾನೆ, ಮೈಯನ್ನೆಲ್ಲ ಪರಚ್ತಾನೆ, ಮಾಡಿ ಹೆಣವನ್ನು ಬಿಸಾಕಿ ಹೋಗಿ ತಂದೆ ತಾಯಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದಾಗ ನಾಪತ್ತೆ ಆಗಿದ್ದಾಳೆ ಅಂತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂಥ ಕಂಪ್ಲೇಂಟನ್ನು ತೆಗೆದುಕೊಳ್ಳೋದಿಲ್ಲ. ಮುಂದೆ ಒಂದು ನಾಲೆಯಲ್ಲಿ ಬಾಡಿ ಬಿದ್ದಿರುತ್ತೆ, ಅಲ್ಲಿಂದ ತೊಗೊಂಬರ್ಲಾಗತ್ತೆ. ತೊಗೊಂಬಂದ್ಮೇಲೆ ಬೇಕಾಬಿಟ್ಟಿ ಮರಣೋತ್ತರ ಪರೀಕ್ಷೆ ನಡೆಯುತ್ತೆ. ಬೇಕಾಬಿಟ್ಟಿ, ದಲಿತ ಮಗು, ಹಿಂದೂ ಮಗು. ಇದಾದ ಮೇಲೆ ಯಾವಾಗ ಈ ರೀತಿಯಾದಂಥ ಕೃತ್ಯ ಆಗಿದೆ ಅಂತ ಗೊತ್ತಾಗತ್ತೋ ಜನ ದಾಂಧಲೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ದಾಂಧಲೆ ಮಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಸರ್ಕಾರ ಹೇಳಕ್ಕೆ ಶುರು ಮಾಡುತ್ತೆ. ಸರಿಯಾಗಿ ಕ್ರಮ ಕೈಗೊಂಡಿಲ್ಲ ಅಂತ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಾಗತ್ತೆ. ಬೆಂಕಿ ಹಚ್ಚಿದ ಮೇಲೆ ಯಾರೋ ಒಬ್ಬ ವ್ಯಕ್ತಿ PIL ದಾಖಲು ಮಾಡ್ತಾರೆ ಕಲ್ಕತ್ತಾ ಹೈಕೋರ್ಟಲ್ಲಿ. ಈ ರೀತಿ ಒಂದು ದಲಿತ ಮಗುವಿನ ಮೇಲೆ ಅತ್ಯಾಚಾರ ನಡೆದಿದೆ, ಕೊಲೆ ಮಾಡಲಾಗಿದೆ, ಇದ್ರ ಕುರಿತು ಸರ್ಕಾರ ಸರಿಯಾಗಿ ಸ್ಪಂದಿಸಲಿಲ್ಲ, ತಂದೆ ತಾಯಿಗೆ ನ್ಯಾಯವನ್ನು ಕೊಡಿಸ್ತಾ ಇಲ್ಲ, ತನಿಖೆ ಮಾಡ್ತಾ ಇಲ್ಲ, ಪೋಸ್ಟ್ ಮಾರ್ಟಮ್ ಕೂಡ ಬೇಕಾಬಿಟ್ಟಿಯಾಗಿ ಮಾಡಿದ್ದಾರೆ ಅಂತ ದಾಖಲಾತಿಗಳ ಸಹಿತ ತ್ರಿಶಂಕರ್ ಗುಪ್ತಾ ಅವರಿರುವಂಥ ಬೆಂಚ್ನಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತೆ. ಆವಾಗ ಮತ್ತೊಂದು ಸಲ ಪೋಸ್ಟ್ ಮಾರ್ಟಮ್ ಮಾಡಿ ಅಂತ ಆದೇಶವನ್ನು ಮಾಡ್ತಾರೆ ಆನರೇಬಲ್ ಜಸ್ಟಿಸ್. ನೋಡಿ, ಈ ದೇಶದಲ್ಲಿ ಎಲ್ಲಿಯೂ ರೇಪ್ ನಡೆಯೋದಿಲ್ಲ ಅಂತ ನಾನು ಹೇಳೋದಿಲ್ಲ, ಈ ದೇಶದಲ್ಲಿ ಎಲ್ಲಿಯೂ ಕೊಲೆ ನಡೆಯೋದಿಲ್ಲ ಅಂತ ಹೇಳೋದಿಲ್ಲ. ಯೋಗಿ ಆದಿತ್ಯನಾಥ್ ಇರುವಂಥ ಉತ್ತರ ಪ್ರದೇಶದಲ್ಲಿ ಕೂಡ ಇದೇ ರೀತಿ ಅಪ್ರಾಪ್ತ ಬಾಲಕಿಯ ಮೇಲೆ ರೇಪ್ ಆಗಿರುವಂಥ ಘಟನೆಗಳಿದ್ದಾವೆ. ಇತ್ತೀಚೆಗೆ 3 ತಿಂಗಳ ಹಿಂದೆ ಆಗಿರುವಂಥದ್ದು ನಿಮಗೆ ಗೊತ್ತಿರುವಂಥದ್ದು, ನಯೀಂ ಖಾನ್ ಮಾಡಿರುವಂಥ ಪ್ರಕರಣ, ಆಮೇಲೆ ನವಾಬ್ ಸಿಂಗ್ ಯಾದವ್, ಹೀಗೆ ಹಲವಾರು ಪ್ರಕರಣಗಳು. ಆದರೆ ಅದಕ್ಕೆ ಸರ್ಕಾರ ಯಾವ ರೀತಿ ಸ್ಪಂದಿಸುತ್ತೆ, ಯಾವ ರೀತಿ ಪ್ರತಿಕ್ರಿಯಿಸುತ್ತೆ, ಅಂಥ ದುಷ್ಕರ್ಮಿಗಳ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದರ ಮೇಲೆ ನ್ಯಾಯದ ಪ್ರಶ್ನೆ ಬರುತ್ತೆ. ಯಾವಾಗ ಈ ರೀತಿ ರೇಪ್ ಆಗತ್ತೆ ಅಂತ ಗೊತ್ತಾಗತ್ತೋ ಆತನನ್ನು ಹೆಡಮುರಿಗೆ ಕಟ್ಟಿ ಸರಿಯಾಗಿ ಏರೋಪ್ಲೇನ್ ಹಚ್ಚಿಸಿ ತೆಗೆದುಕೊಳ್ಳಬೇಕಾದಂಥ ಎಲ್ಲ ಕ್ರಮಗಳನ್ನು ಕೈಕೊಂಡು ಬಿಟ್ಟರೆ ಜನ ನಿಟ್ಟುಸಿರು ಬಿಡ್ತಾರೆ. ನ್ಯಾಯ ಸಿಕ್ಕಿದೆ ಅಂತಲ್ಲ, ಯಾರು ಅನ್ಯಾಯ ಮಾಡಿದಾನೆ ಆತನ ಮೇಲೆ ಅಟ್ಲೀಸ್ಟ್ ಕ್ರಮ ಕೈಗೊಳ್ಳುವಂಥ ಸಂವೇದನಾಶೀಲತೆಯನ್ನು ಸರ್ಕಾರ ಹೊಂದಿದೆ ಅಂತ. ಆದರೆ ನಾವು ಇಷ್ಟು ವರ್ಷದಿಂದ ನೋಡ್ಕೊಂಡು ಬರ್ತಾ ಇದ್ದೇವೆ, 11 ವರ್ಷದಿಂದ ಪಶ್ಚಿಮ ಬಂಗಾಳದಲ್ಲಿ ಒಂದೇ ಒಂದು ಬಾರಿ ಒಂದೇ ಒಂದು ಘಟನೆಯಲ್ಲಿ ಈ ರೀತಿಯಾದಂಥ ಸಂವೇದನಾಶೀಲತೆಯನ್ನು ಮಮತಾ ಬೇಗಂ ಅವರು ಯಾವತ್ತೂ ತೋರಿಸಲೇ ಇಲ್ಲ. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಮೊದಲೇದು ಈ ರೀತಿಯ ಗುಂಡಾಗಿರಿ ಮಾಡಿದವರು, ಈ ರೀತಿ ಅತ್ಯಾಚಾರ ಮಾಡಿದವರು, ಈ ಥರ ಬರ್ಬರತೆ ಮಾಡಿದವರು ಒಂದೇದು TMC ಕಾರ್ಯಕರ್ತರಾಗಿರ್ತಾರೆ. ಎರಡನೇದು ಅವರ ಹೆಸರು ಮೊಹಮ್ಮದು, ಖಾನು, ಯೂಸುಫು, ಅಮೀರು, ಈ ರೀತಿಯಾದಂಥ ಹೆಸರು. ನಾಳೆ ಮತಗಳಾಗಿ ಪರಿವರ್ತಿತವಾಗುವಂಥ ಒಂದು ಕಮ್ಯುನಿಟಿಯ ಜನ ಅನ್ನುವಂಥ ಕಾರಣಕ್ಕೋಸ್ಕರ ಕಣ್ಣಿದ್ದು ಕುರುಡಾಗಿ ವರ್ತಿಸ್ತಾರೆ ಮಮತಾ ಬೇಗಂ. ಮೊನ್ನೆ ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಹೇಳಿದರು. ಇತ್ತೀಚೆಗೆ ಪ್ರತಿಭಟನೆ ಅತ್ಯಂತ ತಾರಕ ಮಟ್ಟಕ್ಕೆ ಹೋದ ಸಂದರ್ಭದಲ್ಲಿ, ಪರಾಕಾಷ್ಠೆ ತಲುಪಿದ ಸಂದರ್ಭದಲ್ಲಿ, ಭದ್ರಲೋಕದಿಂದ ಹಿಡಿದು ಎಲ್ಲರೂ ಸ್ಟ್ರೈಕ್ ಮಾಡಿದ ಸಂದರ್ಭದಲ್ಲಿ, ಇಡೀ ಪಶ್ಚಿಮ ಬಂಗಾಲಕ್ಕೆ ಪಶ್ಚಿಮ ಬಂಗಾಲವೇ ಆಕೆ ವಿರುದ್ಧ ತಿರುಗಿ ಬಿದ್ದಂಥ ಸಂದರ್ಭದಲ್ಲಿ ನಾನು ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಹೇಳಿದರು. ಆದರೆ ಯಾವಾಗ ಸಂಧಾನ ಏರ್ಪಡುತ್ತೋ ಆವಾಗ ಮತ್ತೆ ನಿಟ್ಟುಸಿರು ಬಿಡ್ತಾರೆ ಮಮತಾ ಬೇಗಂ. ಅದಾದಮೇಲೆ ಮತ್ತೆ ಅದೇ ಹಳೆಯ ಚಾಳಿಯನ್ನು ತೋರಿಸ್ತಾರೆ ಮಮತಾ ಬೇಗಂ. ನೋಡಿ, ಅಲ್ಲಿರುವಂಥ ಪೊಲೀಸರು, ಅಲ್ಲಿರುವಂಥ ವೈದ್ಯಕೀಯ ಸಿಬ್ಬಂದಿ, ಅಲ್ಲಿರುವಂಥ ಗೌರ್ಮೆಂಟ್ ಡಾಕ್ಟ್ರು ಎಲ್ಲರೂ ಕರಪ್ಟು, ಎಲ್ಲರೂ ಕ್ರೂರಿಗಳು, ಯಾರಿಗೂ ಸಂವೇದನಾಶೀಲತೆ ಇರಲಾರ್ದಂಥ ಜನ ಅಂತ ಪದೇ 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 ಸಾಬೀತಾಗ್ತಾ ಇದೆ. ಬಡವಾತಿ ಬಡವ ಹೆಣ್ಮಗಳು ಕುಟುಂಬ ಅವ್ರದ್ದು. ಈಗ ಯಾವ ಹುಡುಗಿಯ ರೇಪ್ ಆಗಿದೆಯಲ್ಲ ಮಗುವಿಂದು, ಆಕೆ ಇಂಟರ್ವ್ಯೂ ನೋಡಿದ್ರೆ ಆಕೆ ತಾಯಿದು ಆ ಹೇಳುವುದು ಬಿಕ್ಕಳಿಕೆ ಇದೆಯಲ್ಲ, ಆ ಬಿಕ್ಕಳಿಕೆಯಲ್ಲೇ ಶಾಪ ಇರುತ್ತೆ. ತಾಯಿಯ ಬಿಕ್ಕಳಿಕೆ ಇದೆಯಲ್ಲ, ಆ ನಿಟ್ಟುಸಿರು ಇದೆಯಲ್ಲ, ಅದೇ ಶಾಪವಾಗಿ ಪರಿಣಮಿಸುತ್ತೆ ಮಮತಾ ಬೇಗಂಗೆ. ನೋಡಿ, ನನಗೆ ಅದನ್ನು ವಿಡಿಯೋ ನೋಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಹಿಂಗೆಲ್ಲ ಆಗತ್ತಾ ಅಂತ. ಇದು ಮಮತಾ ಬೇಗಂಗೆ ಕೇಳಿಸಲ್ವಾ? ಈಗ ಕೇಳಿಸಲ್ಲ ರಾಜಕೀಯದಲ್ಲಿರೋದ್ರಿಂದ. ಯಾಕೆಂದರೆ ನಾಳೆ ಯಾವತ್ತೂ ಚುನಾವಣೆ ಬಂದ ಸಂದರ್ಭದಲ್ಲಿ ಒಬ್ಬ ಮೊಹಮ್ಮದ್ ಅಬ್ದುಲ್ ರವೂಫ್ನನ್ನು ನಾವು ಜೈಲಿಗೆ ಹಾಕಿಬಿಟ್ರೆ, ಆತನ ಮೇಲೆ ಕ್ರಮ ಕೈಗೊಂಡ್ಬಿಟ್ರೆ ಉಳಿದ ಅಮ್ಜದ್ಗಳು, ಉಳಿದ ನಿಸಾರ್ಗಳು, ಉಳಿದ ಉಸ್ಸಾರ್ಗಳು ಎಲ್ಲರೂ ವಿರುದ್ಧ ಆಗ್ಬಿಡ್ತಾರಲ್ಲ. ಇಡೀ ಕಮ್ಯುನಿಟಿಯ ನಮ್ಮ ವಿರುದ್ಧ ಮತ ಹಾಕದೆ ಹೋದರೆ ಮುಂದೆ ರಾಜಕಾರಣ ಹೆಂಗೆ? ರಾಜಕಾರಣ ನಿರ್ಭರ ಆಗಿರೋದೇ ಇವರಿಂದ ಅಂತ ಅವರ ಅಭಿಪ್ರಾಯ. ಹಾಗಾದರೆ ಹಿಂದೂಗಳು ಯಾರು ಇವ್ರಿಗೆ ಮತ ಹಾಕಿಲ್ವಾ? ಹಿಂದೂಗಳು ಮತ ಹಾಕಲಾರದೆ ಮಮತಾ ಬೇಗಂ ಅಲ್ಲಿ ಅಧಿಕಾರ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಿರ್ಣಾಯಕ ಮತ ಅವ್ರದ್ದಾಗಿರೋದ್ರಿಂದ ಅವರನ್ನು ಓಲೈಸಿಬಿಟ್ರೆ ಯಾವುದೋ ಒಂದು ಮಗು ಅಲ್ವಾ, ರೇಪ್ ಆದ್ರೆ ಆಗತ್ತೆ, ಏನು ಆ ಊರು ಅಂದಮೇಲೆ 108 ಆಗ್ತವೆ, ಏನು ಮಾಡ್ಲಿಕ್ಕಾಗತ್ತೆ ಅನ್ನುವಂಥ ಮನಸ್ಥಿತಿ. ಈಗ ಮಮತಾ ಬೇಗಂ ಅವರ ಹೇಳಿಕೆ ಏನು ಅಂತ ಕೇಳಬೇಕು. ಆಕೆ ಹೇಳ್ತಾರೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ. ಇವರೇನು ವಿರೋಧ ಪಕ್ಷದಲ್ಲಿದ್ದಾರ ಮುಖ್ಯಮಂತ್ರಿನ? ನನಗೆ ಅರ್ಥ ಆಗಲಿಲ್ಲ. ತನಿಖೆ ಮಾಡಬೇಕಾದವ್ರು ಇವರೇ, ಯಾರು ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಳ್ಳಿಲ್ಲ ಅಂಥವ್ರನ್ನ ಸಸ್ಪೆಂಡ್ ಮಾಡಿ ಉಚ್ಚಾಟನೆ ಮಾಡಬೇಕಾದಂಥವ್ರು ಇವರೇ. ಈಕೆಯೇ ಗೃಹ ಮಂತ್ರಿ, ಈಕೆಯೇ ಆರೋಗ್ಯ ಸಚಿವೆ, ಈಕೆಯೇ ಮುಖ್ಯಮಂತ್ರಿ. ಈಕೆ ಹೇಳ್ತಾರೆ ಸರಿಯಾದ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜನ ಹೇಳ್ತಾರೆ ರಾಷ್ಟ್ರಪತಿ ಆಡಳಿತ ಯಾಕೆ ಹೇರ್ತಾ ಇಲ್ಲ, ರಾಷ್ಟ್ರಪತಿ ಆಡಳಿತ ಯಾಕೆ ಹೇಳ್ತಾ ಇಲ್ಲ? ಪಶ್ಚಿಮ ಬಂಗಾಳದ ಜನ ಹೇಳಬೇಕು, ಇವ್ರಿಗೆ ಯಾಕೆ ಮತ ಹಾಕಿದ್ರಿ, ಈಗ ರಾಷ್ಟ್ರಪತಿ ಆಡಳಿತ ಹೇರ್ಬೇಕು, ಇವ್ರು ಸರಿ ಇಲ್ಲ ಅಂತ. ಇದೇನು ಮೊದಲೇ ಸಲ ಏನು ಗೆಲ್ತಾ ಇಲ್ಲ ಮಮತಾ ಬೇಗಮು, ಪದೇ ಪದೇ ಗೆಲ್ತಾ ಇರೋದು. ಅಷ್ಟೇ ಅಲ್ಲ, ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ BJPಯನ್ನು ಹಿಂದಿಕ್ಕಿ TMC ಈ ಸಲ ಜಯವನ್ನು ಗಳಿಸಿರೋದು. ಅಂದರೆ ನಿಮಗೆ ಯಾರು ರೇಪಿಸ್ಟ್ಗಳನ್ನ, ಯಾರು ಮರ್ಡರರ್ಗಳನ್ನ ಸಂರಕ್ಷಣೆ ಮಾಡ್ತಾರೋ ಅಂಥ ಸರ್ಕಾರ ಇರಬೇಕು ಅಂತ ನಿಮ್ಮ ಇಂಗಿತ ಇರುವಾಗ, ನಿಮ್ಮ ಮನಸ್ಥಿತಿ ಇರುವಾಗ, ನಿಮಗೆ ರಾಷ್ಟ್ರಪತಿ ಆಡಳಿತ ಹೇರಿ ಆ ರೀತಿ ಯಾಕೆ ಅನ್ಯಾಯ ಮಾಡೋದು? ನೀವು ಅದನ್ನ ಅನುಭವಿಸ್ಲಿಕ್ಕೆ ಸಿದ್ಧರಿದ್ದು ಅಂಥದೇ ರಾಜಕಾರಣಿಗಳು ಬರಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ ನಿಮಗೆ ಅಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಿ ಕೆಟ್ಟದ್ದು ಯಾಕೆ ಮಾಡ್ಬೇಕು? ಈಗ ಜಮ್ಮು ಕಾಶ್ಮೀರ ಇದ್ದಂಗೆ ಆರ್ಟಿಕಲ್ 370 ರದ್ದು ಮಾಡಿದ್ದಕ್ಕೆ ವಿರುದ್ಧವಾಗಿ BJPಗೆ ಮತ ಹಾಕ್ತಾರೆ ಜಮ್ಮು ಕಾಶ್ಮೀರದವರು ಅಂದರೆ ಆರ್ಟಿಕಲ್ 370 ಇರಬೇಕು ಅಂತ ಆಯಿತು ತಾನೆ.
ಅನ್ಯಾಯದ ಮಧ್ಯೆಯೇ ಬದುಕಬೇಕು ಅನ್ನೋಂಥವ್ರಿಗೆ ಹಂದಿ ಕೆಸರೊಳಗೆ ಇದ್ದು ಒದ್ದಾಡಬೇಕು ಅಂತಿದ್ದಾಗ ಅದು ಕರ್ಕೊಂಬಂದು ಸ್ನಾನ ಮಾಡಿಸಿ ಸಿಂಹಾಸನದ ಮೇಲೆ ಕೂರ್ಸ್ಲಿಕ್ಕೆ ಆಗಂಗಿಲ್ಲ. ಮತ್ತು ಓಡೋಗಿ ಅದು ಕೆಸರಾಗಿ ಬೀಳುತ್ತೆ, ಚರಂಡಿ ಒಳಗೆ ಬೀಳುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಆಗಿರುವಂಥ ಸ್ಥಿತಿ ಅದೇ. ಈಗ ಇದರ ಕುರಿತಾಗಿ ಅಲ್ಲಿಯ ಹಿಂದೂ ಕಾರ್ಯಕರ್ತರು, ಅಲ್ಲಿ ಜನ ಎಲ್ಲ ಸೇರಿ, ಆ ಊರಲ್ಲಿ ಹಳ್ಳಿ ಅದು, ಆ ಪ್ರದೇಶದ ಹೆಸರು 24 ಪರಗನ ಅಂತೇಳಿ, Jayanagar 24 ಪರಗನ ಅಂತ. ಅಲ್ಲಿ ಜನ ಸಿಟ್ಟಿಗೆದ್ದು ಇಡೀ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದ್ದಾರೆ. ಯಾವಾಗ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ತಾರೆ, ಇನ್ನು ತಡೆಯೋಕ್ಕೆ ಆಗಲ್ಲ, ಅಸಹಾಯಕರು ಅಂದಾಗ ಈ ರೀತಿ ಬೆಂಕಿ ಹಚ್ತಾರೆ. ಆ ಸ್ಥಿತಿಯಲ್ಲಿ ಮಮತಾ ಬೇಗಂ ಇದೆ. ಅವರ ಪಾಪದ ಕೊಡ ತುಂಬ್ತಾ ಇದೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.